ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. Story ಏನು ಅಂತಂದರೆ, ಒಂದು ಸಂಬಂಧದಲ್ಲಿ ಯಾಕೆ ದೂರ ಆಗ್ತಾ ಇದ್ದಾರೆ, ಯಾಕೆ ಅವರು ಪ್ರೀತಿ ಮಾಡಿಕೊಂಡು ಕೂಡ ದೂರ ಆಗ್ತಾ ಇದ್ದಾರೆ, ಜಗಳಗಳು ಬರ್ತಾ ಇದ್ದಾವೆ, ಸಂಸಾರ ಯಾಕೆ ಕೆಟ್ಟು ಹೋಗ್ತಾ ಇದೆ, ಸಂಬಂಧ ಬಗ್ಗೆ ಮಾತಾಡಬೇಕು. ಸೊ ಇದು ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ಮತ್ತೊಂದು ಸಾರಿ ತುಂಬ ಧನ್ಯವಾದಗಳು. ಈ ಸಂಬಂಧ ಬಗ್ಗೆ, ಈ ಸಂಬಂಧದ ಆಲೋಚನೆಗಳು ಏನಿರ್ತಾವಲ್ಲ, ಈ ಸಂಬಂಧ ಮೇಂಟೈನ್ ಮಾಡ್ಬೇಕಂತಂದ್ರೆ ತುಂಬ ಒಳ್ಳೆ ತುಂಬ ಒಳ್ಳೆ ಆಲೋಚನೆಗಳು ಇರಬೇಕು. ಮೇಂಟೈನ್ ಮಾಡೋ ಕೆಪಾಸಿಟಿನೂ ನಿನ್ನ ಹತ್ರ ಇರಬೇಕು. ಲವರ್ಸ್ ಆಗ್ಬೋದು, ಇಲ್ಲ ಫ್ರೆಂಡ್ಶಿಪ್ ಆಗ್ಬೋದು, ಇಲ್ಲ ಮದುವೆ ಮ್ಯಾರೇಜ್ ಆಗಿದ್ದವರು ಆಗಿರ್ಬೋದು, ಯಾರೇ ಒಬ್ಬ ವ್ಯಕ್ತಿ ಇಲ್ಲ. ಈ ಈ ಯಾವಾಗ ನಿಮ್ಮ ರಿಲೇಶನ್ಶಿಪ್ನಲ್ಲಿ ಸ್ವಲ್ಪ ಸ್ವಲ್ಪ ಜಗಳ ಅನ್ನೋದು ಬರುತ್ತೆ, ಅನುಮಾನಗಳನ್ನು ಬರುತ್ತವೆ, ಆವಾಗಲೇ ನಿಮ್ಮ ರಿಲೇಶನ್ಶಿಪ್ನಲ್ಲಿ ಒಂದು ಸ್ಟಾರ್ಟಿಂಗ್ ಜಗಳ ಆಗ್ತಾ ಇದೆ ಅಂತ ಅರ್ಥ. ಯಾಕೆ ಜಗಳಗಳು ಬರ್ತಾ ಇದ್ದಾವೆ ಅಂದರೆ, ನೀವೇ ಮಾಡ್ಕೋತಾ ಇದ್ದೀರಾ, ಕೇರ್ಲೆಸ್ ಅನ್ನೋದು ಮಾಡ್ತಾ ಇದ್ದೀರಾ. ನೀವು ಪ್ರೀತಿ ಮಾಡೋದು, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಾಗಿದ್ರೆ, ಈ ಸ್ಟಾರ್ಟಿಂಗ್ನಲ್ಲಿ ಅದು ಯಾವುದೇ ಒಂದು ಪರಿಚಯ ಆಗಲಿ, ಮ್ಯಾರೇಜ್ ಆಗಲಿ, ಫ್ರೆಂಡ್ಶಿಪ್ಪೇ ಆಗಲಿ, ಲವರೇ ಆಗಲಿ, ಸ್ಟಾರ್ಟಿಂಗ್ ಏನಾದರೂ ಯಾವ ವ್ಯಕ್ತಿ ಆದರೂ ಪರಿಚಯ ಆಗುತ್ತಾರೋ ಆ ವ್ಯಕ್ತಿ ಜೊತೆ ತುಂಬ ಕನೆಕ್ಷನ್ ಬೆಳೆಸ್ಕೊತೀವಿ, ಒಂದು ಬಾಂಡಿಂಗ್ ಬೆಳೆಸ್ಕೊತೀವಿ, ಮಾತಾಡ್ತಾ ಇರುತ್ತೀವಿ ತುಂಬ. ಸೊ ಆ ವ್ಯಕ್ತಿ ಜೊತೆ ಎಷ್ಟು ಮಾತಾಡಿದ್ರೂ ಕೂಡ ಬೇಜಾರು ಅನಿಸೋದಿಲ್ಲ, ಒಂದು ಸ್ವಲ್ಪ ಬಿಟ್ಟು ಇರೋಕ್ಕಾಗಲ್ಲ. ಯಾವಾಗ ಹೊಸ ವ್ಯಕ್ತಿ, ಅದು ಯಾವ ಹುಡುಗಿ ಆಗ್ಬೋದು, ಹುಡುಗಿನೇ ಆಗ್ಬೋದು, ಯಾರೇ ವ್ಯಕ್ತಿ ನಿಮ್ಗೆ ತುಂಬ ಕನೆಕ್ಟ್ ಆಗ್ತಾ ಇದ್ದಾಗ ಆವಾಗಲೇ ಅವ್ರು ಬಿಟ್ಟು ಹೋಗಬಾರದು, ಇನ್ನೂ ಇನ್ನೂ ಮಾತಾಡಬೇಕು ಅನಿಸ್ತದೆ. ಸ್ಟಾರ್ಟಿಂಗ್ ಪ್ರೀತಿ ತುಂಬ ಚೆನ್ನಾಗಿರುತ್ತೆ, ಅದು ಆಲ್ಮೋಸ್ಟ್ ಎಲ್ಲರೂ ಅನುಭವ ತಗೊಂಡಿದ್ದೀರಾ. ಬಟ್ ಯಾಕೆ ಸ್ಟಾರ್ಟಿಂಗ್ ಇದ್ದಷ್ಟು ಪ್ರೀತಿ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ, ಅದ್ರ ಬಗ್ಗೆ ಮಾತಾಡಿದ್ರೆ, ಸ್ಟಾರ್ಟಿಂಗ್ ಪ್ರೀತಿ ತುಂಬ ಚೆನ್ನಾಗಿರುತ್ತೆ. ಆ ಪ್ರೀತಿ ನಾನು ಯಾವಾಗಲೂ ಮೇಂಟೈನ್ ಮಾಡ್ಕೋತಾ ಬರ್ಬೇಕಾಗುತ್ತದೆ. ಒಬ್ಬ ರಿಲೇಶನ್ಶಿಪ್ನಲ್ಲಿ ಇದ್ದಾಗ ಸ್ಟಾರ್ಟಿಂಗ್ನಲ್ಲಿ ಒಂದು ಲವರೇ ಆಗಲಿ, ಒಂದು ಮದುವೆ ಆಗಿದ್ದ ವ್ಯಕ್ತಿನೇ ಆಗಲಿ, ತುಂಬ ಕನೆಕ್ಷನ್ ಆಗಿರುತ್ತೆ. ಹೊಸ ವ್ಯಕ್ತಿ ಅಲ್ವಾ, ಸೊ ತುಂಬ ಪರಿಚಯವಾಗಿರುತ್ತೆ, ಅವರೇ ತುಂಬ ಮಾತಾಡುತ್ತಾರೆ. ಇವಾಗ ಫೋನ್ನಲ್ಲಿ ಗಂಟೆ ಗಂಟೆ ಮಾತಾಡ್ತೀರಾ, ಎಷ್ಟು ಮಾತಾಡಿದ್ರು ಕೂಡ ಬೇಜಾರೇ ಆಗೋದಿಲ್ಲ. ಯಾಕೆ ಬೇಜಾರಾಗೋದಿಲ್ಲ ಅಂತಂದರೆ ಅವ್ರ ಮೇಲೆ ಇಂಟ್ರೆಸ್ಟ್ ಇದೆ ನಿಮಗೆ. ಈ ಇಂಟ್ರೆಸ್ಟ್ ಇದ್ದಾಗಲೇ ನೀವು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರ್ತೀರಾ. ಈ ಯಾವಾಗ ಸ್ಟಾರ್ಟಿಂಗ್ ಇದ್ದತ್ತು ಇದ್ದಷ್ಟು ಪ್ರೀತಿ ಒಂದು ವರ್ಷ ಇಲ್ಲ ಆರು ತಿಂಗಳು ಎರಡು ವರ್ಷ ಆಗಿದ ನಂತರ ಅಷ್ಟೊಂದು ಪ್ರೀತಿ ಕಡಿಮೆ ಆಗ್ತಾ ಬರುತ್ತದೆ. ಯಾಕೆ ಕಡಿಮೆ ಆಗುತ್ತಾ ಬರುತ್ತೆ ಅಂತಂದರೆ, ನೀವು ಕೇರ್ಲೆಸ್ ಅನ್ನೋದು ಮಾಡ್ತೀರಾ ನಿಮ್ಮ ವ್ಯಕ್ತಿಗೆ. ಈ ಅನುಮಾನ ಯಾಕೆ ಬರುತ್ತವೆ ಅಂತಂದರೆ, ಯಾವಾಗ ಸ್ಟಾರ್ಟಿಂಗ್ ಇದ್ದಷ್ಟು ಪ್ರೀತಿ ನೀವು ತೋರಿಸಲ್ಲ, ಯಾವಾಗ ನೀವು ಸ್ಟಾರ್ಟಿಂಗ್ ಥರ ನೀವು ನೋಡ್ಕೋತಾ ಇಲ್ಲ, ಆವಾಗಲೇ ಅನುಮಾನ ಸ್ಟಾರ್ಟ್ ಆಗುತ್ತೆ. ಈ ಅನುಮಾನ ಯಾಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಸೊ ನನಗೆ ಕೇರ್ ಮಾಡ್ತಾ ಇಲ್ಲ, ನನಗೆ ಬಿಟ್ಟು ಇನ್ನೊಬ್ರು ಯಾರಿಗಾದ್ರೂ ಇದ್ದಾರಾ ಅಂತ ಡೌಟ್ ಬರುತ್ತೆ. ಥರ್ಡ್ ಪರ್ಸನ್ ಆಲೋಚನೆಗಳು ಬರುತ್ತವೆ, ಯಾರನ್ನ ಇದ್ದಾರಾ ಏನು ಇಲ್ಲ ಅಂತ.
ಸೊ ಯಾವಾಗಲೂ ಕೂಡ ಥಿಂಕಿಂಗ್ ಅನ್ನೋದು ಪಾಸಿಟಿವ್ ಆಗಿ ಇರಬೇಕು. ಅದು ಯಾರೇ ಯಾರೇ ವ್ಯಕ್ತಿ ಆಗಲಿ, ಒಂದು ರಿಲೇಷನ್ಶಿಪ್ ಮೇಂಟೈನ್ ಮಾಡಲೇಬೇಕಾಗುತ್ತದೆ, ಮಾಡಲೇಬೇಕು ಕೂಡ. ಮಾಡಬೇಕು ಅಂದರೆ ನೀವು ಅರ್ಥ ಮಾಡ್ಕೊಂಡು ಮನಸ್ಸು ಇರಬೇಕು. ಸ್ಟಾರ್ಟಿಂಗ್ನಲ್ಲಿ ತುಂಬ ಪ್ರೀತಿ ಇರುತ್ತದೆ, ಗಂಟೆ ಗಂಟೆ ಮಾತಾಡುತ್ತಾರೆ ಫೋನ್ನಲ್ಲಿ, ಇಲ್ಲ ರಿಯಲ್ನಲ್ಲಿ ಚಾಟಿಂಗ್ ಮಾತಾಡುತ್ತಾರೆ. ಆ ಸ್ಟಾರ್ಟಿಂಗ್ ಪರಿಚಯ ಆಗಿದ್ದಾಗ ಒಬ್ಬರನ್ನೊಬ್ಬರು ಬಿಟ್ಟು ಇರೋಕ್ಕಾಗಲ್ಲ. ಒಂದು ಗಂಟೆ ಮಾತಾಡ ಆಡಿಲ್ಲ ಅಂತಂದರೆ ಹುಚ್ಚುಚ್ಚಾಗುತ್ತದೆ. ಈ ಈ ಇಂಟ್ರೆಸ್ಟು ಕೆಲವೊಬ್ಬರು ಅವ್ರ ಮೂಡು ಇದ್ದರೆ ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಯಾವಾಗ ಇಷ್ಟ ಆಗುತ್ತೋ ಅವ್ರ ಜೊತೆ ಮಾತಾಡಬೇಕು ಅಂತಂದರೆ ಆವಾಗಲೇ ಮಾತಾಡುತ್ತಾರೆ. ಇಲ್ಲಿ ಈ ಉಳುಕಿದ ಸಮಯವನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಯಾಕೆಂದರೆ ನಿಮ್ಗೆ ಇಷ್ಟ ಇರ್ಲಿ ನಿಮ್ಗೆ ಇಷ್ಟ ಇರಲಿಲ್ಲ ಅಂದ್ರೂ ಇನ್ನೊಬ್ಬ ವ್ಯಕ್ತಿಗೆ ಇಷ್ಟ ಇದೆ. ನೀವು ಕೇರ್ಲೆಸ್ ಮಾಡಿದರೆ ಆ ವ್ಯಕ್ತಿ ಕೇರ್ಲೆಸ್ ಮಾಡ್ತಾ ಇಲ್ಲ. ಈ ಕೇರ್ಲೆಸ್ ಅನ್ನೋದು ಹೇಗಿರುತ್ತೆ ಅಂದರೆ, ಸ್ಟಾರ್ಟಿಂಗ್ನಲ್ಲಿ ಯಾವಾಗ ನೀವು ಜಾಸ್ತಿ ಪ್ರೀತಿ ತೋರಿಸ್ತೀರೋ ನೋಡಿ, ಸ್ಟಾರ್ಟಿಂಗ್ನಲ್ಲಿ ಒಬ್ಬ ಹೊಸ ಪ ನೀವು ಪರಿಚಯ ಆಗಿದಾಗ ಆ ವ್ಯಕ್ತಿಗೆ ತುಂಬ ಪ್ರೀತಿ ತೋರಿಸ್ತೀರಿ. ಅದೇ ಪ್ರೀತಿನ ನೀವು ಕಂಟಿನ್ಯೂ ಮಾಡ್ಕೊತಾ ಹೋದಾಗ ನಿಮ್ಗೆ ಏನೂ ಅನ್ಸೋದೇ ಇಲ್ಲ. ಯಾಕೆಂದರೆ ಕೆಲವೊಬ್ರು ಏನು ಮಾಡ್ತಾ ಇದ್ರ, ಅವ್ರ ಮೂಡ್ ಬಂದಾಗೆ ಮಾತಾಡ್ತಾ ಇದ್ದಾರೆ, ಅವ್ರ ಮೂಡ್ ಬಂದಾಗೆ ಲವ್ ಮಾಡ್ತಾ ಇದ್ದಾರೆ. ಈ ಯಾವಾಗ ಅವ್ರ ಮೂಡ್ ಇರೋದಿಲ್ಲ ಅವಾಗ ಅವ್ರು ಮಾತಾಡೋದಿಲ್ಲ, ಯಾವಾಗ ಅವ್ರ ಮೂಡ್ ಇರೋದಿಲ್ಲ ಅವ್ರು ಚೆನ್ನಾಗಿರೋದಿಲ್ಲ. ಡೌಟ್ಗಳು ಯಾಕೆ ಬರುತ್ತೆ ಅಂದರೆ ಥರ್ಡ್ ಪರ್ಸನ್. ಈ ಡೌಟ್ ಬರೋ ಕಾರಣ ಏನು ಅಂತಂದರೆ, ನೀವು ಸ್ಟಾರ್ಟಿಂಗ್ನಲ್ಲಿ ಇದ್ದಷ್ಟು ಅವ್ರು ಕೇರ್ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಅವ್ರು ಕೇರೇ ಮಾಡಲ್ದಾಗ ಅವರು ಅಪೋಸಿಟ್ ವ್ಯಕ್ತಿಗೆ ನಿಮಗೆ ನಿಮ್ಮ ಮೇಲೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ಯಾಕೋ ನನ್ನನ್ನು ಕೇರ್ ಮಾಡ್ತಾನೆ ಇಲ್ಲ, ಇನ್ನೊಬ್ಬರ ಮೇಲೆ ಇದೇನಾ ಹೋಗಿದ್ದೇನಾ ಅಂತ ತಿಳ್ಕೊಂಡು ಬಿಡುತ್ತಾರೆ. ಯಾವತ್ತೂ ಕೂಡ ನಿಮ್ಮ ಸಂಬಂಧದಲ್ಲಿ ದೂರ ಮಾಡ್ಕೋಬಾರದು. ಒಂದು ಟೈಮಿನಲ್ಲಿ ಸ್ಟಾರ್ಟಿಂಗ್ ಇದ್ದಾಗ ನೀವು ಒಬ್ರು ಬಿಟ್ಟು ಒಬ್ರಿಗೆ ಇರೋಕ್ಕಾಗಲ್ಲ, ಒಂದು ಗಂಟೆ ಮಾತಾಡಲ್ಲ ಅಂದರೆ ಹೆಂಗೂ ಆಗುತ್ತಿತ್ತು ಆ ಟೈಮ್ನಲ್ಲಿ. ಅದೇ ಟೈಮ್ನಲ್ಲಿ ಅದೇ ಥರ ನೀವು ಮೇಂಟೈನ್ ಮಾಡ್ಕೊಂಡು ಬಂದಿದ್ರೆ ನಿಮ್ಮ ಸಂಬಂಧ ಉಳಿಯುತ್ತದೆ. ಈ ಕೆಲವೊಬ್ರು ಹೇಗೆ ಮಾಡ್ತಂದ್ರೆ, ಯಾವಾಗ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೋ ಆವಾಗಲೇ ಮಾತಾಡುತ್ತಾರೆ, ಯಾವಾಗಲೇ ಪ್ರೀತಿ ಮಾಡುತ್ತಾರೆ. ಒಂದು ಗಂಟೆ ಮಾಡ್ತಾ ಅಂತಾರೆ, ಇನ್ನೊಂದು ಗಂಟೆ ಮಾಡಲ್ಲ ಅಂತ. ಈ ಸಿನ್ಸಿಯರ್ ಮಾಡೋ ವ್ಯಕ್ತಿ ಬಗ್ಗೆ ಆಲೋಚನೆ ಮಾಡಿದ್ರೆ ಅದು ಹೇಗಿರುತ್ತೆ ಅಂತಂದ್ರೆ, ಯಾರು ತುಂಬ ಒಳ್ಳೆ ವ್ಯಕ್ತಿ ಆಗಿರುತ್ತಾರೋ ಅವ್ರಿಗೆ ತುಂಬ ಕಷ್ಟ ಇರುತ್ತದೆ. ಈ ಸಂಬಂಧದಲ್ಲಿ ಮಾತಾಡಬೇಕಾಗಿದೆ ಅಂದರೆ ಒಬ್ಬ ವ್ಯಕ್ತಿ, ಅದು ಯಾರೇ ವ್ಯಕ್ತಿ ಆಗಲಿ, ನೀವು ನಿಮ್ಗೆ ಯಾವಾಗಲೂ ಇಂಟ್ರೆಸ್ಟ್ ಇರುತ್ತೋ ಅವಾಗೆ ಮಾತಾಡಬೇಡಿ. ದಿನಾಲು ಸ್ಟಾರ್ಟಿಂಗ್ನಲ್ಲಿ ದಿನಾಲು ಹತ್ತು ಸಾರಿ ಫೋನ್ ಮಾಡಿ ಮಾತಾಡುತ್ತೀರಲ್ವ, ಸ್ವಲ್ಪ ದಿನ ಆಗಿದ್ಮೇಲೆ ಸ್ವಲ್ಪ ಕಡಿಮೆ ಮಾಡ್ಕೊರಿ. ಕೇರ್ಲೆಸ್ ಅನ್ನೋದು ಯಾವಾಗಲೂ ಇರಲೇಬೇಕಾಗುತ್ತೆ. ಕೇರ್ಲೆಸ್ ಇದ್ದಾಗೆ ನಿಮ್ಮ ಮೇಲೆ ಪ್ರೀತಿ ಬೆಳೆಯುತ್ತದೆ. ಈ ಯಾವಾಗ ನೀವು ಜಾಸ್ತಿ ಸ್ಟಾರ್ಟಿಂಗ್ನಲ್ಲಿ ಒಬ್ರಿಗೆ ಬಿಟ್ಟು ಒಬ್ರಿಗೆ ಇರೋಕ್ಕಾಗಲ್ಲ, ಏನೋ ಒಂದು ನೀವು ಎಮೋಷನಲ್ಲಿ ನೀವು ಇಬ್ಬರು ಹತ್ತು ಬಿಟ್ಟಿದ್ರಿ, ಕಣ್ಣಲ್ಲಿ ನೀರು ಬಂತಿತ್ತು, ಆ ಕಣ್ಣೀರಿಗೆ ನೀವು ಬೆಲೆ ಕೊಡಿರಿ. ಆ ಬೆಲೆ ಕೊಟ್ಟಾಗಲೇ ಅದಕ್ಕೊಂದು ಪ್ರೀತಿಗೆ ವ್ಯಾಲ್ಯೂ ಇದ್ದಂಗೆ. ನಿಮಗೆ ಸ್ಟಾರ್ಟಿಂಗ್ನಲ್ಲಿ ಇದ್ದಾಗ ನೀವು ತುಂಬಾ ಪ್ರೀತಿ ತೋರಿಸಿ ಕೆಲವು ದಿನಗಳಾಗಿದ ನಂತರ ನೀನು ಪ್ರೀತಿನೇ ಮಾಡ್ತಾ ಇಲ್ಲ, ಬ್ಲಾಕ್ ಮಾಡಿಬಿಟ್ಟಿರ. ಆ ಬ್ಲಾಕ್ ಮಾಡಿದಾಗ ಸಿನ್ಸಿಯರ್ ಮಾಡೋ ವ್ಯಕ್ತಿ ಮನಸ್ಸು ನೋಡಿದ್ರೆ ತುಂಬಾ ತುಂಬಾ ನೋವಾಗುತ್ತದೆ. ಯಾವತ್ತೂ ಕೂಡ ನೀವು ಆ ಥರ ಮಾಡಬೇಡಿ, ಇನ್ಸರ್ಟ್ ಮಾಡಬೇಡಿ. ಏನಿದ್ರು ಓಪನ್ ಆಗಿ ಹೇಳಿ.
ಈ ಯಾವಾಗ ನಿಮ್ಮ ಸಂಬಂಧದಲ್ಲಿ ಯಾವಾಗ ನಿಮ್ಗೆ ಕೇರ್ಲೆಸ್ ಅನ್ನೋದು ಬರುತ್ತೋ ಆವಾಗ ಅವ್ನು ಡೌಟ್ ಬರುತ್ತೆ, ಯಾರಿಗಾದ್ರೂ ಇದ್ದಾರೆ, ಯಾರಿಗಾದ್ರೂ ನೋಡ್ತಾ ಇದ್ದಾರೆ ಅಂತ. ಸೊ ಅರ್ಥ ಆಯ್ತಾ ಫ್ರೆಂಡ್ಸ್? ಸಂಬಂಧದಲ್ಲಿ ನೀವು ಸ್ಟಾರ್ಟಿಂಗ್ ಇದ್ದಾಗ, ಸ್ಟಾರ್ಟಿಂಗ್ ಪರಿಚಯ ಆದಾಗ ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ದೀರಾ, ಅವಾಗ ಒಂದು ವ್ಯಾಲ್ಯೂ ಇತ್ತು, ಅದು ಹೊಸ ಪರಿಚಯ ಇದ್ದಾಗ ಇಂಟ್ರೆಸ್ಟ್ ಅನ್ನೋದು ನೀವು ಬಹಳ ತೋರಿಸಿರ್ತೀರಿ. ಸೊ ಆ ಇಂಟ್ರೆಸ್ಟನ್ನು ಯಾವಾಗಲೂ ಒಂದೇ ರೀತಿ ತೋರಿಸಿದಾಗ ಯಾವತ್ತೂ ಕೂಡ ಅನುಮಾನ ಬರೋದಿಲ್ಲ, ಪ್ರೀತಿ ಕೂಡ ಕಡಿಮೆ ಆಗೋದಿಲ್ಲ, ನೀವು ಮಾಡಿಕೊಂಡ್ರೆ ಆಗುತ್ತದೆ. ನೀವು ಸ್ಟಾರ್ಟಿಂಗ್ ಇದ್ದಾಗ ಸ್ಟಾರ್ಟಿಂಗ್ನಲ್ಲಿ ಡೈಲಿ ಹತ್ತು ಸಾರಿ ಫೋನ್ ಮಾಡಿ ಮಾತಾಡೋರು, ಅವ್ರ ಸಲುವಾಗಿ ನೀವು ಹತ್ತವರು ಕಣ್ಣೀರು ಇಟ್ಕೊಂಡವರು ಕೆಲವು ವರ್ಷಗಳ ಕೆಲವು ತಿಂಗಳ ಆಗಿದ ನಂತರ ನೀವು ಅವ್ರ ಜೊತೆ ಮಾತಾಡಿಲ್ಲ, ಫೋನ್ ಮಾಡಿಲ್ಲ ಅಂದಾಗ ಅವರಿಗೆ ಡೌಟ್ ಬರುತ್ತೆ, ಕೇರ್ ಮಾಡ್ತಾ ಇಲ್ಲ ಅಂದಾಗ ಡೌಟ್ ಬರುತ್ತೆ, ಬೇಜಾರಾಗುತ್ತೆ. ಅವಾಗ ಡೌಟ್ ಪಡೆಯೋದು ಕನ್ಫರ್ಮ್ ಮೈಂಡಲ್ಲಿ ಬರುತ್ತೆ. ಯಾಕೆ ಬರುತ್ತೆ ಅಂತಂದರೆ ನೀವು ಅವರನ್ನು ಮಾತಾಡೋದು ಕಡಿಮೆ ಮಾಡಿರ್ತೀರ, ಅವ್ರಿಗೆ ಕೇರ್ ಮಾಡೋದು ಕಡಿಮೆ ಮಾಡಿರ್ತೀರ. ಸೊ ಅದಕ್ಕೆ ಇನ್ನೊಬ್ಬ ವ್ಯಕ್ತಿಗಿಟ್ಟಾದ್ರೆ ಅವ್ರ ಕನೆಕ್ಷನಲ್ಲಿ ಇದ್ದಾರಾ ಅಂತ ಡೌಟ್ ಬರುತ್ತೆ. ನೀವೇ ಡೌಟ್ ಕ್ರಿಯೇಟ್ ಮಾಡಿ ಮಾಡ್ತೀರಾ, ನೀವೇ ಆ ಥರ ಇರ್ತೀರಾ. ಸೊ ಅದಕ್ಕೆ ಹೇಳ್ತಿರೋದು, ಯಾವತ್ತೂ ಕೂಡ ನಿಮ್ಗೆ ಕೇರ್ಲೆಸ್ ಅನ್ನೋದು ಪಾರ್ಟ್ನರ್ ಜೊತೆ ಯಾವಾಗಲೂ ಇರಲೇಬೇಕು. ಅವ್ರು ಇಷ್ಟ ಆಗಲಿ ಇಷ್ಟ ಆಗ್ಲಾರ್ದೆ ಅವ್ರು ನಿಮಗೆ ಯಾವಾಗ ಮೂಡ್ ಬರುತ್ತೋ ಅವಾಗೇ ಮಾತಾಡಬೇಕು ಅಂತ ಅನ್ಕೋಬೇಡಿ. ಮೂಡು ಮೂಡ್ ಹೇಗೆ ಇರುತ್ತೋ ಆ ಥರ ಇರಬೇಡಿ. ನಿಮ್ಮ ಸಂಬಂಧದಲ್ಲಿ ರೆಸ್ಪೆಕ್ಟ್ ಅನ್ನೋದು ಇರಬೇಕು, ಇಬ್ಬರು ಇಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರಬೇಕು. ಒಬ್ಬ ವ್ಯಕ್ತಿ ಸ್ವಲ್ಪ ದಿನ ನಿನಗೆ ತುಂಬ ಇಂಟ್ರೆಸ್ಟ್ ತೋರಿಸಿ ಆಮೇಲೆ ನಿನಗೆ ಬ್ಲಾಕ್ ಮಾಡಿ ಇನ್ನೊಬ್ಬರ ಜೊತೆ ಮಾತಾಡ್ತಾ ಇದ್ದಾರೆ ಅಂದರೆ ಅವಾಗ ನಿನಗೆ ಬೇಜಾರಾಗುತ್ತೆ ಅಲ್ಲ. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಫಸ್ಟ್ ಈ ಕಡೆ ಬ್ರೇಕ್ ಮಾಡ್ಕೊಳ್ಳಿ, ಇನ್ನೊಬ್ರು ಸ ಈ ಕಡೆ ಬ್ರೇಕ್ ಆಗಿದ್ಮೇಲೆ ಆವಾಗ ಇನ್ನೊಂದು ಕನ್ಫರ್ಮ್ ಮಾಡ್ಕೊಡ್ರಿ. ಆಲ್ರೆಡಿ ಲೈನಲ್ಲೇ ಇದ್ದಾಗ ನೀವು ಇನ್ನೊಬ್ಬರಿಗೆ ಬೇಜಾರು ಮಾಡೋಕ್ಕೆ ಹೋಗಬೇಡಿ. ಕೇರ್ಲೆಸ್, ಈ ಕೇರ್ಲೆಸ್ ಮಾಡೋದಕ್ಕೆ ಯಾವಾಗ ನೀವು ಕೇರ್ಲೆಸ್ ಮಾಡೋದು ಬಿಡ್ತೀರ ಆವಾಗಲೇ ನಿಮ್ಮ ಸಂಬಂಧದಲ್ಲಿ ನೆಗೆಟಿವ್ ಥಾಟ್ಸ್ ಬರುತ್ತವೆ, ದೂರ ಆಗೋಕ್ಕೆ ಪ್ರಯತ್ನ ಇರುತ್ತವೆ. ಅರ್ಥ ಆಯ್ತಾ ಫ್ರೆಂಡ್ಸ್? ನಿಮ್ಮ ಲವ್ವಿಗೆ ಒಂದು ರೆಸ್ಪೆಕ್ಟ್ ಕೊಡ್ರಿ, ಯಾವಾಗಲೂ ಒಂದೇ ರೀತಿ ನೋಡ್ಕೊರಿ. ಈ ಸ್ಟೋರಿ ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.